ಹರಿ ಓಂ. ಯದ್ಗೀವ ಯದ್ಗೀವ ಯದ್ಗೀವೇತಿ ಯೋ ವದೇತ್ ತಸ್ಯ ನಿಸ್ಸರತೆ ವಾಣಿ ಜಹ್ನುಕನ್ಯಾ ಪ್ರವಾಹವದ್. ಸ್ಮಿತಾಯಿ ಮನಃಛಾಯಾ ಸಮೀಕೃತ್ಯ ಪರಂ ಸುಖಂ ಸೇವಂತೆ ಯತ್ಪದಂ ಧೀರಾಃ तं ಭಜೆ ವಲ್ಲಭಂ ಪ್ರಿಯಂ. ಶ್ರೀಗುರುಭ್ಯೋ ನಮಃ. ಹರಿ ಓಂ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಈ ದೇವತೆಗಳ ಗಣದಲ್ಲಿ, ತತ್ವಾಭಿಮಾನಿಗಳಲ್ಲಿ ಒಂದು ಮಹತ್ವದ ಸ್ಥಾನವನ್ನು ಅಲಂಕರಿಸಿದಂಥ ರುದ್ರದೇವರು ಮಹಾದೇವ, ಈಶ್ವರ, ಪಾರ್ವತೀಪತಿ, ವೃಷಕಂಠ, ನೀಲಕಂಠ ಇತ್ಯಾದಿ ಅನೇಕ ನಾಮಗಳನ್ನು ಹೊಂದಿದಂಥ ಈಶ್ವರ ಅಥವಾ ರುದ್ರದೇವರು ಬಹಳ ಉನ್ನತವಾದ ಸ್ಥಾನವನ್ನು, ಮಹತ್ವದ ಸ್ಥಾನವನ್ನು ಅಲಂಕರಿಸುವಂಥವರಾಗಿದ್ದಾರೆ. ತತ್ವಗಳ ದೃಷ್ಟಿಯಿಂದ ನೋಡ್ತಾ ಹೊರಟ್ರೆ ಮೊದಲನೇ ತತ್ವ ಪರಮಾತ್ಮ ಸುತ್ತನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ, ಯಾರ ಅಧೀನನೂ ಅಲ್ಲ, ಸರ್ವ ನಿಯಾಮಕನಾಗಿದ್ದಾನೆ. ಎರಡನೇ ತತ್ವ ಅವ್ಯಕ್ತ ತತ್ವ, ಲಕ್ಷ್ಮೀದೇವಿ ಅದಕ್ಕೆ ಅಭಿಮಾನಿ ಮತ್ತು ಯಜಮಾನಿಯೂ ಹೌದು. ಭಗವಂತನ ಅನುಗ್ರಹದಿಂದ ಉಳಿದ ಎರಡು ತತ್ವಗಳನ್ನು ಕೂಡ ನಿಯಮನ ಮಾಡುವಂತವಳಾಗಿದ್ದಾಳೆ. ನಂತರ ಮೂರನೇ ತತ್ವ ಮಹತ್ತತ್ವ. ಬ್ರಹ್ಮದೇವರು ಮತ್ತು ವಾಯುದೇವರು, ಸರಸ್ವತಿ ಭಾರತೀಯರು ಇದಕ್ಕೆ ನಿಯಾಮಕರು, ಅಭಿಮಾನಿಗಳಾಗಿದ್ದಾರೆ. ಅವ್ಯಕ್ತದಿಂದ ಹುಟ್ಟಿರತಕ್ಕಂತಹ ಮಹತ್ತತ್ವ. ಅವ್ಯಕ್ತತ್ವ ಎಲ್ಲ ಮೂರು ಗುಣಗಳು ಹೊರಗೆ ಬಂದು ಭಗವಂತ ಗುಣ ಸತ್ವರ ತಮಗುಣಗಳು ಮೂರು ಗುಣಗಳನ್ನು ತೆಗೆದುಕೊಂಡು ಅವುಗಳಿಂದ ಮಹತ್ತತ್ವವನ್ನು ನಿರ್ಮಾಣ ಮಾಡುವಂಥವನ. ಈ ಮಹತ್ತತ್ವಕ್ಕೆ ಅಭಿಮಾನಿಗಳು ಅಥವಾ ಯಜಮಾನರು ಅಂದರೆ ಬ್ರಹ್ಮ, ವಾಯು, ಸರಸ್ವತಿ ಮತ್ತು ಭಾರತೀ ದೇವಿಯರನ್ನು ಮಾಡುವಂಥವನಾಗಿದ್ದಾರೆ. ಇದು ಬ್ರಹ್ಮಾಂಡ ವ್ಯಾಪಿ ತತ್ವ. ಮತ್ತಂದರೆ ಅವ್ಯಕ್ತತ್ವಕ್ಕಿಂತಲೂ ಕೂಡ ಕಡಿಮೆ ವ್ಯಾಪ್ತಿ ಇರತಕ್ಕಂಥದ್ದು ತಾರತಮ್ಯದ. ಆ ಮಹತ್ತತ್ವದಿಂದ ಮತ್ತೆ ಭಗವಂತ ಒಂದು ಮೂರು ಗುಣ ಮೂರು ಭಾಗಗಳನ್ನು ಮಾಡಿದ. ವೈಕಾರಿಕ, ತೈಜಸ, ತಾಮಸ ಅನ್ನುವಂಥ ಮೂರು ತತ್ವ ಅಹಂಕಾರ ತತ್ವಗಳನ್ನು ನಿರ್ಮಾಣ ಮಾಡುವಂಥವನಾಗಿದ್ದಾನೆ. ವೈಕಾರಿಕಕ್ಕೆ ಶೇಷದೇವರು ಅಭಿಮಾನಿಗಳು. ಅದರಿಂದ ವಿಕಾರ ಹೊಂದುವಂತಹ ಮನಸ್ಸು ಹುಟ್ಟುತ್ತದೆ. ದೇವತೆಗಳ ದೇಹಗಳು ಮತ್ತು ಮನಸ್ಸು. ತೈಜಸ ಅಹಂಕಾರದಿಂದ ಇಂದ್ರಿಯಗಳು ಹುಟ್ಟುತ್ತವೆ. ಈ ಚಕ್ಷುರೇಂದ್ರಿಯ, ಶ್ರವಣೇಂದ್ರಿಯ ಇತ್ಯಾದಿಗಳಿಂದ ಇಂದ್ರಿಯ ಹುಟ್ಟುವಂತವರಾಗಿದ್ದಾರೆ. ಅಹಂಕಾರದಿಂದ ತಾಮಸದಿಂದ ಪಂಚಭೂತಗಳು ಹುಟ್ಟು ಬಂದವು. ಈ ರೀತಿಯಾದಂತಹ ಅಹಂಕಾರ ತತ್ವದ ಮೂರು ಭಾಗಗಳಿಂದ ಅದರಲ್ಲಿ ಅಹಂಕಾರ ಏನು, ಇದನ್ನ ದುರಹಂಕಾರ ಅಂತ ಅರ್ಥ. ಅಹಂ, ನಾನು ಅನ್ನುವಂಥ ಒಂದು ಬುದ್ಧಿ ಬೇಕೇ ಬೇಕಲ್ಲ. ನಾನು ಅನ್ನುವಂತಹ ಒಂದು ಬುದ್ಧಿ ಇಲ್ಲದೆ ಸುತ್ತ ಅಂತ ಇರೋದು. ಅಹಂ ಅನ್ನುವಂತಹ ನಾನು ಏನ್ ಮಾಡ್ತೇವೆ ನಾವು, ಯಾರ ಬಗಲ ಬಡಿತಾರೆ ಯಾರು ಅಂತ ಹೇಳಿ, ಯಾರು ನಾನು ಅಂದ್ರೆ ನಾನು ಆ ಈಶ್ವರ ವಿದ್ಯೆ ದೇವರ ಒಳಗೆ ಇದ್ಕೊಂಡು ಇದ್ರೆ ಸರಿಯಾಗಿದ್ರೆ ನಾನು ಅಂತ ನಾವು ದೇಶಕ್ಕಿಲ್ಲ. ಮನೋನಿಯಾಮಕರು, ಮನಸ್ತತ್ವ ಅಭಿಮಾನಿಗಳು. ಮತ್ತು ಆ ಮನಸ್ಸು ಉಳಿದಿದ್ದೇವೆಲ್ಲ ಎಲ್ಲ ಒಂದು ಲಗಾಮಿದ್ದಂತೆ. ಈ ದೇಹ ಅನ್ನುವಂಥ ಸದೇಹೋ ರಥ, ದೇಹ ಅನ್ನುವಂಥ ಒಂದು ರಥ, ಆ ರಥದಲ್ಲಿ ಭಗವಂತ ರಥಿಕನಾಗಿದ್ದಾನೆ. ಆ ರಥಕ್ಕೆ 10 ಕುದುರೆಗಳು, 10 ಇಂದ್ರಿಯಗಳು ಕುದುರೆಗಳಾಗಿ ಬಳಸಲ್ಪಟ್ಟಿವೆ. ಆ ಲಗಾಮು ಈಶ್ವರ, ಇವನೇ ಈಶ್ವರ, ಈಶ್ವರ ಅದಕ್ಕೆ ಲಗಾಮಾಗಿದ್ದಾನೆ. ಆ ಲಗಾಮು ಸರಿ ಇಲ್ಲ, ಕುದುರೆಗಳನ್ನು ಹೋಗ್ಬಿಡ್ತಾವೆ. ಅದಕ್ಕೋಸ್ಕರ ಈಶ್ವರನ ಒಂದು ಸ್ಥಾನ ಅತ್ಯಂತ ಮಹತ್ವದ ಮತ್ತು ಮಹತ್ವದ ಸ್ಥಾನವಾಗಿದೆ. ಆದ್ದರಿಂದ ಈಶ್ವರನ ಅನುಗ್ರಹ ನಮಗೆಲ್ಲ ಅವಶ್ಯವಾಗಿದೆ. ಸಾಮಾನ್ಯವಾಗಿ ವೈಷ್ಣವರೆಲ್ಲ ಈಶ್ವರ ದ್ವೇಷಿಗಳು ಅಂತ ಸರ್ವದಾ ಇಲ್ಲ. ಈಶ್ವರನ ಪರಭಕ್ತರು ವೈಷ್ಣವರೇ, ಮತ್ತೆ ಯಾರು ಏನು ವ್ಯತ್ಯಾಸ ಅಂತ ಹೇಳಿದಾಗ ಆ ಸ್ಥಾನ ಏನು ಅಂತ ತಿಳ್ಕೊಂಡು ಉಪಾಸನೆ ಮಾಡಬೇಕು, ಯಥಾರ್ಥ ಉಪಾಸನೆ ಮಾಡಬೇಕು. ಯಾವಾಗ ಯಾರ ಮೇಲೆ ಎದ್ದು ಕೂಡಿಸಬಾರ್ದು. ಯಾರ ಸ್ಥಾನ ಏನು, ಯಾರು ಯಾವ ರೀತಿ ಇದ್ದಾರೆ, ಅವರ ಸ್ವರೂಪ ಏನು, ಅವರ ಲಕ್ಷಣಗಳೇನು ಅಂತ ತಿಳ್ಕೊಂಡು ಅವರನ್ನು ಪೂಜೆ ಮಾಡಿದ್ರೆ ಅವರ ಪ್ರೀತಿಕರ. ಸರ್ವೋತ್ತಮ ಅಂತ ಪೂಜೆ ಮಾಡಿ ಸರ್ವ ಈಶ್ವರನಿಗೂ ಸಂಬಂಧವಾದಂತಹ ವಿಷಯ. ಅದಕ್ಕೋಸ್ಕರವಾಗಿ ಪರಮ ಭಾಗವತನಾಗಿರತಕ್ಕಂಥ, ವಿಷ್ಣು ಭಕ್ತರಾಗಿರತಕ್ಕಂಥ ಈಶ್ವರ ನಿತ್ಯದಲ್ಲಿಯೂ ಕೂಡ ರಾಮ ಮಂತ್ರವನ್ನು ಪಾರ್ವತಿ ಉಪದೇಶ ಮಾಡುವಂತಹ ಮಹಾನುಭಾವನಾಗಿದ್ದಾನೆ. ಆ ರಾಮ ಮಂತ್ರವನ್ನು ಇದು ಮಾಡಿದ್ದರಿಂದ ಶಿವ ಶಿವ ಶಿವೋ ಶಿವ ಶಿವನಾದ ಅಂತ ಇಂಥ ಶಿವನ ಒಂದು ಮಹತ್ವವನ್ನು ನಾವು ಕೇಳ್ತಾ ಇದ್ದೇವೆ. ಶಿವ ದೊಡ್ಡ ಮಹಾನುಭಾವ, ಈಶ್ವರ ಇಂದ್ರ. ನಾವೆಲ್ಲ ಭಾಗವತದಲ್ಲಿ ಕೇಳಿದ್ವಿ, ದಕ್ಷ ಯಜ್ಞವನ್ನು ಮಾಡ್ತಾ ಇದ್ದಾರೆ. ಮೊದಲಿಂದ ಹುಟ್ಟು ಮೊದಲಾಗಿರತಕ್ಕಂತಹ ಒಂದು ವಿಷಯ ಏನು ಬಂತು ಅಂತ ಹೇಳಿದಾಗ, ಒಟ್ಟು ಸಿದ್ಧಾಂತ ಏನು? ವಿಷ್ಣು ಸರ್ವೋತ್ತಮನಾಗಿದ್ದ, ನಿರ್ದೋಷನಾಗಿದ್ದಾನೆ, ಗುಣಪೂರ್ಣನಾಗಿದ್ದಾನೆ. ಉಳಿದವರೆಲ್ಲ ದೋಷಗಳೇ. ಎಲ್ರಿಗೂ ಒಂದೆಲ್ಲ ಒಂದು ಸಿದ್ಧತೆ. ಈ ಶಿವನ ಒಂದು ಮಹತ್ವ ನಾವು ಎಲ್ಲಿ ಕಾಣ್ತೇವೆ ಅಂದ್ರೆ ದಕ್ಷಯಜ್ಞದಲ್ಲಿ ಕಾಣ್ತಾ ಇದ್ದೇವೆ. ದಕ್ಷಯಜ್ಞ ಇದಾಗಲಿಕ್ಕೆ ಏನು ಕಾರಣ ಅಂದರೆ ಹಿಂದೊಂದು ಘಟನೆ ಆಗಿತ್ತು. ದೇವತೆಗಳು ಒಂದು ಯಜ್ಞ ಮಾಡ್ತಾ ಇದ್ದಾರೆ ಕುಡ್ಕೊಂಡು. ಯಜ್ಞದಲ್ಲಿ ಬ್ರಹ್ಮದೇವರ ಅದಕ್ಕೆ ಅಧ್ಯಕ್ಷರಾಗಿದ್ದರು, ಎಲ್ಲ ಕುತ್ಕೊಂಡಿದ್ರು. ಈಶ್ವರನ ಬಂದು ಕುಳಿತುಕೊಂಡಿದ್ದ ಕೆಳಗೆ, ಅಲ್ಲಿ ಬ್ರಹ್ಮದೇವರ ಕೆಳಗೆ. ದಕ್ಷ ಬ್ರಹ್ಮದೇವ, ಅವರು ದಕ್ಷರು ಬ್ರಹ್ಮದೇವರ ಮಗನೇ. ಇಬ್ಬರು ಹುಟ್ಟಿದ ಬ್ರಹ್ಮದೇವರಿಂದಲೇ. ಆದರೆ ಏನಾಗಿತ್ತು ಅಂತ ಹೇಳಿದ್ರೆ, ದಕ್ಷ ತನ್ನ ಮಗಳು ದಾಕ್ಷಾಯಣಿಯನ್ನ ಈಶ್ವರನಿಗೆ ಲಗ್ನ ಮಾಡಿಕೊಟ್ಬಿಟ್ಟು ಅದಕ್ಕೇನಾಗಿ ತಾರತಮ್ಯವನ್ನು ಮರೆತು ಬಿಟ್ಟು ತಾನು ಮಾವ ಹಳೆಯ ಅಂತ ತಿಳ್ಕೊಂಡು ಮಾವನ ಸ್ಥಾನ ಹೆಚ್ಚಿದ್ದ ಯಾವಾಗ ಅದು ಕಡೆ ಕಡಿಮೆ ಅಂತ ಕೂಡ. ಆದರೆ ನಿಜವಾಗಿ ಇದ್ದದ್ದು ಅಂತ ಹೇಳಿದಾಗ ಈಶ್ವರನ ಸ್ಥಾನ ದೊಡ್ಡದು, ದಕ್ಷಿಣ ಸ್ಥಾನ ಕಡಿಮೆ. ಲೋಕ ರೀತಿಯಲ್ಲಿ ಹೀಗೆಲ್ಲ ಆಗ್ತದೆ. ಅದನ್ನ ಇದು ಒಂದು ಭಾರತ ಒಂದು ಭಾಗವತ ಒಂದು ಉದಾಹರಣೆ. ಆ ಹೆಣ್ಣು ಕೊಟ್ಟ ಮಾವ ದೊಡ್ಡವ ಅಂತ ತಿಳ್ಕೊಂಡು ಎಲ್ಲ ಸಭೆ ನಡೆದ ಯಜ್ಞ ನಡೆದಾಗ ಬ್ರಹ್ಮದೇವರು ಕುತ್ಕೊಂಡಾಗ, ಈಶ್ವರ ಕುತ್ಕೊಂಡಾಗ ಎಲ್ಲರೂ ಕುತ್ಕೊಂಡಿದ್ದಾರೆ. ದಕ್ಷ ಒಳಗೆ ಬಂದ. ದಕ್ಷ ಒಳಗೆ ಬಂದು ನೋಡಿದಾಗ ಎಲ್ಲ ಎದ್ದಿದ್ರು. ಬ್ರಹ್ಮದೇವರು ಬಂದ ದೊಡ್ಡ ದೊಡ್ಡ ವಜನ ಪ್ರಜಾಪತಿ ಎದ್ದು ದಕ್ಷ ಬಂದ ದಕ್ಷ ಬಂದ ಎಷ್ಟು ಎದ್ದಿದ್ರು. ಇಬ್ಬರೇ ಹೇಳಿ, ಬ್ರಹ್ಮದೇವರೊಬ್ಬರು, ಈಶ್ವರ ಒಬ್ಬರು ಹೇಳಿ. ಬ್ರಹ್ಮದೇವರು ಹೇಳಿಲ್ಲ ಸಭೆ ಅಂತವ ನಮ್ಮಪ್ಪ ಒಬ್ಬರು ಹೇಳೋ ಕಾರಣ ನನಗೆ ಗೌರವ ಕೊಡೋದೇನು ಬೇಡ ಬರೋದು. ಈಶ್ವರ ಮರೆತು ಬಿಟ್ಟ, ಇವ ಹೇಳಿಲ್ಲ ಅಂತ ನಿಂತು ಸಿಟ್ಟು ಬಂದವು. ಎಷ್ಟು ಮಂದಿ ಎದ್ದಿದ್ದಾರೆ ಸಭೆಗಳಲ್ಲಿ, ಇವೊಬ್ಬ ಇವ ಒಬ್ಬ ಯಾಕೆ ನಿಂತಿಲ್ಲ, ಯಾಕೆ ನಿಂತಿಲ್ಲ, ನನಗೆ ಅಪಮಾನ ಮಾಡ್ತಾರೆ ಅಂತ ಹೇಳ್ಕೊಂಡು ಆ ಸಭೆಯಲ್ಲಿ ಈಶ್ವರನನ್ನ ನಿಂದನೆ ಮಾಡೇ ಮಾಡಿದ. ನಿಮ್ಮನ್ನ ಚೆನ್ನಾಗಿ ಕೊಡಬಾರ್ದಾಗಿ ತಪ್ಪು ಮಾಡಿಬಿಟ್ಟೆ, ನಿಮಗೆ ಲೋಕದ ಒಂದು ಮರ್ಯಾದೆಯ ಒಂದು ಲಕ್ಷಣನೇ ಗೊತ್ತಿಲ್ಲ, ಯಾರಿಗೆ ಗೌರವ ಕೊಡಬೇಕು ಅಂತ ಗೊತ್ತಿಲ್ಲ ಇವನಿಗೆ. ಎಲ್ಲ ಭಸ್ಮಧಾರಿ ಸುಷಾರವಾಸಿ ಎಲ್ಲ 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 ಬಂದರು. ಅಸುರಾವೇಶ ನಿಮಿತ್ತವಾಗಿ ಹಿಂಗಾಗ್ಬಿಟ್ಟು ಮಹಾದೇವರು ಎಷ್ಟು ಶಾಂತ ಮೂರ್ತಿ ಸರ್ವದಾ ಒಂದು ತುಟಿ ಬಿಡುತ್ತಲಿಲ್ಲ ಅವರು. ನಂದಿನೇ ವೇದ ಭೃಗು ಋಷಿ ಅಂದಾಗ ನಂದಿ ಇವನ ಕಡೆ, ಭೃಗು ಋಷಿ ದಕ್ಷಿಣ ಕಡೆ, ಪರಸ್ಪರ ಶಾಪಗಳಾಗ್ಬಿಟ್ಟು ಸಾಕಷ್ಟು ಶಾಪ ನಡೀತು. ಇದು ಹಿಂದೆ ಮಾತಾಡಿತ್ತು ಕಡೆಗೆ ದೇವರ ಹೋಗ್ಬಿಟ್ರು ಮಾತಾಡಲಿ. ಈ ರೀತಿಯಾಗಿರತಕ್ಕಂಥ ಒಂದು ಘಟನೆ ಆದ ಮೇಲೆ ದಕ್ಷಿಣಿಗೆ ಇನ್ನೂ ಅಸುರಾವೇಶ ಹೋಗಿರಲೇ ಇಲ್ಲ. ಸಾಮಾನ್ಯವಾಗಿ ದೇವತೆಗಳಿಗೆ ಸ್ವಲ್ಪ ಇರುತ್ತೆ ಅಸುರಾವೇಶ, ಇಲ್ಲಿ ಯಾಕೋ ಒಂದು ಬಹಳ ಹೊತ್ತಿತ್ತು. ಇದೇ ಹೊತ್ತಿಗೆ ಅದೊಂದು ಕ್ರಮೇಣ ಬ್ರಹ್ಮದೇವರು ದಕ್ಷನಿಗೆ ಪ್ರಜಾಪತಿಗಳ ಅಧ್ಯಕ್ಷ ಅಂತ ಮಾಡಿದ್ರು. ಅಪಾಯಿಂಟ್ಮೆಂಟ್ ಲೆಟರ್ ಕೊಟ್ಬಿಟ್ರು. ಎಲ್ಲ ಅಧ್ಯಕ್ಷ ಅಂತಂದ್ರೆ ಸಂಘ ಸಮಾರಂಭ ಮಾಡೋಣ ಅಂತ, ಫೆಲಿಸಿಟೇಷನ್ ದೊಡ್ಡ ಸಮಾರಂಭ ಮಾಡಿದ್ರು ಎಲ್ಲ ಕಡೆ ಜನರಿಗೆ ಕೊಳ್ಳೋಣ ಅಂತ ಹೇಳಿ. ಅದಕ್ಕಿಂತ ಮಂದಿಗೆ ಗೊತ್ತಾಗುವುದರಿಂದ ಇವನಿಗೆ ಈಶ್ವರಿಗೆ ಅಪಮಾನ ಮಾಡಬೇಕು ಅಂತ ಉದ್ದೇಶ. ಅದಕ್ಕೆ ನಾವೆಲ್ಲ ಬಹಳ ಎಚ್ಚರಿಕೆ ಇರಬೇಕು. ದಕ್ಷಿಣ ಬಂದು ಯಜ್ಞ ಧ್ವಂಸ ಮಾಡಿದ್ರೆ ನಮಗೆಲ್ಲ ಒಂದು ಎಚ್ಚರಿಕೆ ಮಾಡು. ಬರೇ ದಕ್ಷಿಣ ದಕ್ಷ ಹೋಗ್ಬಿಟ್ಟ, ನೀವು ಇದು ಹೋತು ಸರಿ ಹೋತು ಬಂದು ಅಂತ ಸರಿ ದೊಡ್ಡ ವಿಷಯ ಸರಿಯಾಗಿ ದೊಡ್ಡವರು ಸರಿಯಾಗಿ ತಿಳ್ಕೋಬೇಕು ಅನ್ನುವಂಥ ಮಾತನ್ನು ನಾವು ಇದರಿಂದ ನಾವು ತಿಳ್ಕೊಳ್ತಾ ಇದ್ದೀವಿ. ತಿಳ್ಕೋಬೇಕು ನಾವು. ರುದ್ರನಿಗೆ ಅಪಮಾನ ಮಾಡಬೇಕು ಅಂತ ಯಜ್ಞವನ್ನು ಶುರು ಮಾಡಿ ದಕ್ಷ ಎಲ್ರಿಗೂ ಆಮಂತ್ರಣ ಹೇಳ್ತಾರೆ. ಯಾರು ಋಷಿಗಳು ದೇವರುಗಳು ಎಲ್ಲ ಅವರು ತಗೊಂಡು ಬರಬೇಕು ಬರಬೇಕು ಅಂತೆಲ್ಲ ಆಮಂತ್ರಣ ಹೋತು. ಇಬ್ಬರಿಗೆ ಮಾತ್ರ ಕಳಿಸ್ತಾರೆ.
ಸತಿ ಮತ್ತು ಈಶ್ವರ ಮುದ್ದ ಮಾಡಿದ. ಆವಾಗ ಇದನ್ನೆಲ್ಲ ಹೋಗ್ತಾ ಇದ್ರು ಎಲ್ಲ ಭಜನೆ ಈಶ್ವರನ ಮನೆ ಮುಂದೆ ಹೋಗ್ತಾರೆ, ಕೈಲಾಸ ಮೇಲೆ ಹೋಗ್ತಾರೆ. ಎದ್ದು ಹೋಗುವಾಗ ಈಕೆ ಸತಿ ನೋಡಿದ್ರು, ಯಾರು ಎಲ್ಲಿ ಹೊಂಟಾರಲ್ಲ ಕೇಳಿದ್ದೆ, ಏನು ಹೊಂಟ್ರಿ? ಕೇಳಿದ್ರೆ ಗೊತ್ತಿಲ್ಲ, ನಿಮ್ಮ ಮಕ್ಕಳು ಏನು ನಿಮಗೆ ಹೇಳಿದ ಅಂತ ಕೇಳಬೇಕು. ಮತ್ತೆ ಹೇಗೆ ಅವರು ಒಂದು ಮಧ್ಯೆ ಚುಚ್ಚಬೇಕಲ್ಲ, ಅದಕ್ಕೆ ನಾವು ಬಂದ ಬಂದ ಹೋಗ್ತೇವೆ, ನಾವು ಆವಾಗ ಅಂತ ಹೊಂಟೇವಿ, ನಿಮಗೇನು ಗೊತ್ತಾ ಹೇಳಿ ಇಲ್ಲ ಬಂದದ ಹೋಗ್ತೇವೆ, ನಾವು ಬರ್ತೀವಿ ಬಂದ ಏನು ಮಾಡ್ತೀವಿ ಅಪ್ಪನ ವಿಷಯ ಹೇಳೋದು ಇಲ್ಲ, ಪತ್ರ ಬಂದದ ಮನೆ ಕಳಿಸಿದ್ದು ಒಂದು ಸ್ವಲ್ಪ ಗೊತ್ತಾಗುತ್ತೆ ಮುಂದೆ ಅಂತ ಹೇಳಿ ಪತ್ರ ಬಂದೇ ಇಲ್ಲ ಹೇಳೇ ಇಲ್ಲ. ಆವಾಗ ಒಳಗೆ ಬಂದು ಮಹಾದೇವರಿಗೆ ಹೇಳಿದ್ರು, ನಿಮ್ಮ ಮಾವನ ಮನೆಯಿಂದ, ನಿಮ್ಮ ಮಾವನ ಮನೆಯಾಗ ತಪಸ್ಸು ನಮ್ಮ ಅಪ್ಪ ಅಂತ ಹೇಳಿದ್ರೆ ನಿಮ್ಮ ಮಾವನ ಮನೆಯಾಗ ದೊಡ್ಡ ಉತ್ಸವ ಅಂತ ಯಜ್ಞ ಮಾಡ್ತಾನಂದ್ರೆ ಅಭಿಮಾನ ಮುಗಿಸ್ಬೇಕು ಅಂತ, ಅದಕ್ಕೆ ಹೋಗೋಣ, ಇಬ್ರು ಹೋಗೋಣ. ಮಹಾದೇವರು ಸುಮ್ಮನೆ ನೋಡಿದ್ರು. ಈ ಪಾದ ಬೇಕೆ ಸತಿದೇವಿ ತಾನೇ ಹೋಗ್ಬೇಕು, ತಾನೇ ಉತ್ತರ ಎಲ್ಲ ತಾನೇ ಮಾಡ್ತಾರೆ, ಮಾತಾಡಲಿಲ್ಲ. ಮಹಾ ಶಾಂತಮೂರ್ತಿ ಈಶ್ವರ ಹೇಳಿದ್ರು. ಅಂದ್ರೆ ಮನಸ್ಸು ಸೀಮಿತಿರ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಈಶ್ವರ ಸೀಮಿತ, ನಾವು ಸೀಮಿತಿರ್ತೇವೆ. ಈಶ್ವರ ಹೊರಡಾಡ್ಬಿಟ್ಟು ನಾವು ಹೊರಡಾಡ್ಬಿಡ್ತೇವೆ. ಮಹಾ ಸೀಮಿತ ಮೂರ್ತಿ. ಆ ಕಡೆ ಈ ಕಡೆ ಏನು ಸ್ವಲ್ಪ ಏನು ಮಾಡಂಗಿಲ್ಲ, ಏನು ಅತ್ಯಂತ ಬ್ಯಾಲೆನ್ಸ್ ಪರ್ಸನ್. ಸುಮ್ಮನಿದ್ರು, ಉತ್ತರ ಕೊಡಲಿಲ್ಲ. ಸತಿ ತಾನೇ ಅಂದ್ಕೊಂಡ್ರು. ಇನ್ನ ಮತ್ತೆ ಅವಾಗ ಏನೋ ದೊಡ್ಡ ಯುದ್ಧ ಆಗ್ಬಿಟ್ಟದೆ, ವಾಗ್ಯುದ್ಧ ಆಗಿದೆ ದೊಡ್ಡ ಒಳಗೆ. ಅದಕ್ಕೆ ನಿಮ್ಮ ಮನಸ್ಸಿನ ಜಾತ ಆಗಿರ್ಬೇಕು, ಅದಕ್ಕೆ ಬೇಡ ಅಂತ ನಿಮ್ಮ ಹೆಸರೊಳಗೆ ಅದಕ್ಕೂ ಏನು ಉತ್ತರ ಇಲ್ಲ. ಮತ್ತೆ ತಾನೇ ಹೇಳ್ತಾರೆ, ಒಂದು ಸಭಾ ಮರ್ಯಾದೆ ಯಾಕೆ ಪಾಲನೆ ಮಾಡಲಿಲ್ಲ? ಮಾವ ಹೆಣ್ಣು ಕೊಟ್ಟ ಮಾವ ಬಂದಾನ, ಅನಾಹುತಾಗಿ ಅವೇನ ಸೌರದ ಒಂದು ನಿಯಮ ಅಂತ ಪಾರ್ವತಿ ಹೇಳೋದು, ಕರೆದೇ ಇದ್ರೂ ಕೂಡ ಮೂರು ಕಡೆ ಅವಶ್ಯ ಹೋಗಬೇಕು, ಕರಿಬೇಕು ಅಂತ ಇಟ್ಕೋಬಾರದು. ತಂದೆಯ ಮನೆಗೆ ಮಗ ಹೋಗಬೇಕು, ಅಪ್ಪ ನಮಗೆ ತಿಳಿಸೇ ಇಲ್ಲ ಯಾಕೆ ಹೋಗಬೇಕು ಅಂತ ಮಗ ಅನ್ನೋದಿಲ್ಲ. ಪಾರ್ವತಿ ಮಾತು ಹೇಳುವ ಸತಿ ಹೇಳುವ. ಆಮೇಲೆ ಗುರುಗಳ ಮನೆಗೆ, ಗುರುಗಳನ್ನು ಫೋನ್ ಮಾಡಿದ್ರೆ ಪತ್ರ ಹಾಕಿದ್ರೆ ಯಾಕೆ ಹೋಗಬೇಕು ಗುರುಗಳ ಮನೆಗೆ ಅಂತ ಅನ್ನೋದಿಲ್ಲ, ಹೋಗಲೇಬೇಕು, ಕರೀಲಿ ಬಿಟ್ಟು ಹೋಗಬೇಕು. ಅದರಿಂದ ಗಂಡನ ಮನೆಗೆ ಹೇಳಿ ಹೋಗೋದು, ನಮ್ಮ ಮನೆ ಕರೀಲಿಕ್ಕೆ ಬಂದರೆ ಯಾಕೆ ಹೋಗುದು ನಾನು ಅಂತ ಅನ್ನೋದಿಲ್ಲ, ಹೋಗೋದು ನಮ್ಮ ಮನೆ. ಹಿಂಗೆ ನಿಯಮದ ನಿಮ್ಗೆ ಗೊತ್ತದ ವಿಷಯ ಇದು. ಈಗೇನಿದೆ, ಈಗ ತಂದೆ ಗುರು ಮತ್ತು ಏನೋ ತಂದೆ ಗುರು ಗಂಡ, ತಂದೆ ಸ್ಥಾನದಾಗ ಅಪ್ಪ ಮಾವ ಇದ್ದಾನೆ, ಅವರು ಮಾವ ತಂದೆ ಸ್ಥಾನ. ಅದಕ್ಕೆ ಗುರುನು ಆದ ತಂದೆ ಸಮಾನನು ಆದ, ಅದಕ್ಕೆ ನೀವು ಅವಶ್ಯ ಹೋಗಲೇಬೇಕು. ಅದು ಹಿಂದಕ್ಕೆಲ್ಲ ಆಗ್ತಾ ಹೋಗಿ ಬಂದ್ಬಿಡಬೇಕು.
ಅಂತ ಹೇಳಿದ್ರು. ಆಮೇಲೆ ಇಷ್ಟೆಲ್ಲ ಮುಗಿತು ಕಡೆಗೆ ಅದಕ್ಕೆ ಶಿವ ಹೇಳ್ದ, ಇದೆಲ್ಲ ಕರೆ ಬರೋಬರಿ, ನೀವು ಹೇಳೋದು ಮಾತು ಭಾಳ ಹೇಳಕ್ಕಿದ್ದೀನಿ ನೀನು, ಆದರೆ ಒಂದು ನೀವು ಬರ್ತಿದ್ವಿ ಇದ್ರೊಳಗೆಲ್ಲ ಒಂದು ಎಕ್ಸೆಪ್ಷನ್ ಅದು ಹೇಳದೆ ಫುಟ್ ನೋಟ್ ಎಕ್ಸೆಪ್ಷನ್ ಹಾಕಿದ್ರೆ ನಿಮ್ಮನ್ನು ಮರ್ತು ಬಿಟ್ಟಿದ್ದೀನಿ. ಯಾವಾಗ ಅವ್ರ ವೇಳೆ ಒಂದು ವೇಳೆ ಇವೆಲ್ಲ ಮಾಮಾತು ಅಥವಾ ಗುರುವಾತು ಆದರೂ ಕೂಡ ನಮ್ಮ ಬಗ್ಗೆ ಸೌಹಾರ್ದ ಭಾವ ಇದ್ದಾಗ ಅಲ್ಲಿ ಹೋಗ್ಬೇಕು. ದ್ವೇಷ ಭಾವ ಇದ್ದಾಗ ಹೋಗ್ಬಿಟ್ರೆ ನಮ್ಮ ಕೆಟ್ಟ ಕಡೆ ನೋಡ್ತಾರೆ, ಬಂದ ಮಾಯ ತಿಂದಿಕ್ಕೆ ಅಂತ. ಆ ಹೇಗೆ ಬರ್ತಾರೆ ಬಂದಾನೆ ಅಂತ ಹೇಳ್ತಾರೆ. ಮತ್ತೆ ನಮ್ಮ ಬೇರೆಯವರಿಗೆ ನಮ್ಮ ಬಗ್ಗೆ ಮಾತಾಡ್ತಾರೆ. ಈ ಅದೇನು ಚಾಕುವಿಂದ ಚುಚ್ಚಿ ಮಾತು ಬೇರೆ ಆಗ್ತದೆ. ಈ ಮನುಷ್ಯರು ಬಾಣದಿಂದ ವಾಗ್ ಬಾಣದಲ್ಲಿ ಬಹಳ ಲಾಭ ಕೊಡ್ತದೆ ಇದು. ಅದಕ್ಕೆ ಸರ್ವದಾ ಹೋಗಬಾರದು ಅಂತ. ಅದಕ್ಕೆ ನಾವು ಹೋಗಿಲ್ಲ, ನೀ ಬೇಕಾದ್ರೆ ಹೋಗು. ಹಾಗೆ ಅಂದು ನಾವು ಒಬ್ಬ ಹೋಗೋದು ಸರಿ ಅಂತ ಸರಿ ಏನಾಗ್ತದೆ ಹೋದ್ರೆ ನಾವು ಒಬ್ಬಾಗಿ ಹೋಗ್ತಿರಲ್ಲ, ಮುಂದೆ ಬಿಟ್ಟರು ಈಶ್ವರ ಸಾಧ್ಯ ಒಂದರ ಅಷ್ಟು ಹೋಗಿಬಿಟ್ರು. ಈಗ ನಾವು ಅಥವಾ ಏನೋ ಅದೇ ಅಂತ ಹೇಳೋದು, ದರ್ಶನ ಅಂತ ಹೇಳೋದು, ಇನ್ನು ಅಷ್ಟು ಸಾವಿರ ಬರಬಾರ್ದು. ಇಬ್ರು ಹೋಗ್ಬಿಟ್ಟು ಯಾರು ಪ್ರಶ್ನೆ ಕೇಳಂಗಿಲ್ಲ, ಬಂದ್ರೆ ಭಾಷೆ ಅಂತ ಹೇಳ್ತಾರೆ. ಅದಕ್ಕೆ ಈ ಉದ್ದೇಶದಲ್ಲಿ ಇಬ್ರು ಹೋಗ್ಬೇಕು ಅಂತ ಬರಬೇಕು ಹೇಳಿದಾಗ ಮಹಾದೇವರು ಹೇಳಿದ್ರು, ನಾ ಸರ್ವದಾ ಬರಂಗಿಲ್ಲ, ನೀನು ಹೋಗಬೇಡ, ನಿಮ್ಮಪ್ಪ ನನ್ನ ದ್ವೇಷ ನಿನ್ನ ದ್ವೇಷ ಮಾಡ್ತಾರ. ಅದಕ್ಕೆ ಒಂದು ವೇಳೆ ಹೋದರೆ ನಾವು ಮರಣಾಯ ಕಲ್ಪನೆ ಈಶ್ವರ ಹೇಳಿ ಮಾತಿಲ್ಲ, ಈಶ್ವರ ಸರ್ವಜ್ಞ ಅಂತ ಹೇಳ್ತೀವಿ, ಮಹಾಜ್ಞಾನಿ ರುದ್ರದೇವರು. ನೀವು ಹೋದರೆ ಒಂದು ವೇಳೆ ನನಗೆ ಸಾವು ತಪ್ಪಿದ್ದಲ್ಲ, ಮರಣ ನಿಶ್ಚಯ ಅಂತ ಹೇಳ್ಬಿಟ್ರು. ಅವಾಗ ಹೇಳಿದ್ರು. ಈ ರೀತಿಯಾಗಿ ಮುಂದಾಗತಕ್ಕಂತಹ ವಿಷಯವನ್ನು ಗೊತ್ತಿದ್ದಂತಹ ಮಹಾನುಭಾವರು ಮಹಾದೇವರು. ಮುಂದೆ ಸರಿ ಹೋಗೇ ಬಿಟ್ಟು ಆ ಗಂಡನ ಮಾತು ಕೇಳಲಿಲ್ಲ. ಎಲ್ಲ ಸಾಮಾನ್ಯವಾಗಿ ಹಂಗೆ ಹೇಳ್ತದೆ, ಸರಿ ತೋರಿಸ್ತಾಳೆ, ಗಂಡ ಮಾತು ಕೇಳಬಾರ್ದು ಅಂತ ತೋರಿಸ್ತಾಳೆ. ಮುಂದೆ ಪರಿಣಾಮ ಅದು ಹೋದ್ಲು, ಅಲ್ಲಿ ಯಾರು ಮಾತಾಡ್ತಿಲ್ಲ. ತಾಯಿ ಬಾಕಿ ಪ್ರಸ್ತುತಿ ಕೇಳಿ ಬಂದ ಅಂತ ಅದೇ ಹೆಚ್ಚು ಮಾತಾಡಲಿಲ್ಲ. ಅದಕ್ಕೆ ಹೇಳ್ಬಿಟ್ಟಿದ್ದ, ಒಂದು ವೇಳೆ ಆ ರುದ್ರ ಮತ್ತು ಅವನ ಹೆಂಡತಿ ಸತಿ ಬಂದರೆ ಯಾರು ಮಾತಾಡ್ತಕ್ಕಂಥಲ್ಲ, ಮಾತಾಡ್ಸಿದ್ರೆ ನಿಮಗೆ ಆಹಾರವಿಲ್ಲ, ಊಟ ಊಟದಿಂದ ಹೋಗ್ತಾರೆ ನಿಮಗೆ ಯಾರು ಗಂಟೆ ಹೊಟ್ಟೆಗಿದ್ದಾರೆ. ಕಡಿಗೆಯಾಗಿ ಮುಂದೆ ಏನಿದು ಒಂದಕ್ಕೆ ನಮ್ದು ನನ್ನ ಗಂಡ ಹೇಳಿ ಬರೋಬರಿಗಿತ್ತು, ನಾ ಮಾತು ಗಂಡನ ಮಾತು ಕೇಳಲಿಲ್ಲ, ನಾನು ಕೇಳಲಾಗಿತ್ತು, ತಪ್ಪು ಮಾಡಿದೆ, ಇಷ್ಟಾಗ್ತದೆ. ನಾವು ನನ್ನ ಗಂಡ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಸತಿ ನನ್ನ ಗಂಡ ಗೊತ್ತಿಲ್ಲ, ನನಗೆ ಗೊತ್ತಿರಲಿಲ್ಲ, ಬಂದ್ಬಿಟ್ಟು ನಾನು ತಪ್ಪು ಮಾಡಿದೆ. ಹೋಗ್ಲಿ, ಇವರೆಲ್ಲ ಅಪಾಸ ಮಾಡಿದ್ರಲ್ಲ, ಅಪ್ಪಿದ್ದಾನ ಅಪ್ಪನಿಂದ ಹೋಗೋಣ. ಯಾಕಂದ್ರೆ ಸತಿ ಕೊನೆ ಮಗಳೇ, ಪ್ರೀತಿ ಮಗಳು, ಕೊನೆ ಮಗಳು ಹೆಣ್ಮಕ್ಳು ಅವರು ಅತ್ಯಂತ ಪ್ರೀತಿ ಮಕ್ಕಳಿದ್ದಾರೆ. ಬಹುಶಃ ನಮ್ಮ ಅಪ್ಪನ ಪ್ರೀತಿ ಇರಬಹುದು ಅಂತ ಹೇಳಿ ಹೋಗ್ತಾಳಲ್ಲಿ. ದಕ್ಷ ಕುತ್ಕೊಂಡಿದ್ದ, ಹೋಮ ಅವಧಿ ಹಾಕ್ತಿದ್ದ. ನಡೆದಿತ್ತು. ವಿಷ್ಣುವೇ ಸ್ವಾಹ, ವಿಷ್ಣುವೇ ನಮಃ ಹೋಗಿದ್ರು. ಲಕ್ಷ್ಮೀ ಸ್ವಾಹ, ಬ್ರಹ್ಮಣೇ ಸ್ವಾಹ, ಅದು ವಾಯುವೇ ಸ್ವಾಹ, ಅದು ಸರಸ್ವತಿ ಸ್ವಾಹ, ಅದು ಮತ್ತು ಭಾರತೀಯ ಸ್ವಾಹ, ಅದು ಎಲ್ಲ ರುದ್ರಾಯ ಗುರು ಅಂತ ಪ್ರಯೋಗ ಪಡೆದ ಹೇಳ್ಬಿಟ್ಟು ಸರ್ವಥಾ ರುದ್ರ ಮುಂದೆ ಹೋಗ್ಬಿಟ್ಟು ಇಂದ್ರ ಅವ್ರು ಹಾಕಿ ಸತಿ ಮುಂದೆ ಹಾಕಿಬಿಟ್ಟು ಸತೀದೇವಿ ನೋಡಿದ್ದು, ಓ ನಮ್ಮ ಯಜಮಾನರಷ್ಟು ಬುದ್ಧಿ ನನಗಿಲ್ಲ ತಿಳ್ಕೊಂಡು ನಾ ಬರಬಾರ್ದಾಗಿತ್ತು, ಎಲ್ಲ ಬಂತು ದೊಡ್ಡ ಅಪರಾಧ ಮಾಡಿಬಿಟ್ಟೆ ಅಂದ್ರೆ ಸತೀದೇವಿ ಒಂದು ಮಾತು ಹೇಳ್ತಾರೆ. ಏನು ಅಂತ ಹೇಳಿದಾಗ, ಈ ಸತೀದೇವಿ ಹೇಳುವಂತ ಒಂದು ಮಾತು ನಮಗೆಲ್ಲ ಅನ್ವಯ ಆಗ್ತದೆ. ಗುರುನಿಂದ ಪತಿ ಪತ್ನಿ ಗುರು ಅವರು, ಈಶ್ವರ ಗುರು, ಹೀಗೆ ಶಿಷ್ಯರು ರಾಮ ಬೋಧನೆ ಮಾಡೋದು. ಒಂದು ವೇಳೆ ಎಲ್ಲಾದರೂ ಕೂಡ ನಾವು ಹೋದಾಗ ಗುರುನಿಂದ ಆಗದಿದ್ರೆ ಸರ್ವಥಾ ಒಂದು ಮೂರು ಕೆಲಸ ಮಾಡಬೇಕು. ಒಂದು, ಗುರುನಿಂದ ಮಾಡುವನ್ನು ನಾಲಿ ಹೇಳಬೇಕು ಒಂದು, ಇಲ್ಲ ಕಿವಿ ಕಿವಿ ಹೊರಗೆ ಹೋಗ್ಬಿಡ್ಬೇಕು ಎರಡನೇ, ಇಲ್ಲಪ್ಪ ಪ್ರಾಣತ್ಯಾಗ ಮಾಡಬೇಕು. ಈ ಮೂರು ಆಲ್ಟರ್ನೇಟಿವ್ ಅದು. ಪೂರ ಹೇಳ್ಬಿಡ, ಪೂರ ಹೇಳಿ ಕೇಳ್ಕೊಂಡು ಹೋಗ್ಬಿಡು. ಅದಕ್ಕೆ ಈ ರೀತಿಯಾಗೆಲ್ಲ ನಿಶ್ಚಯ ಮಾಡಿದ ಸರ್ವಥ ಹೆಂಗೆ ಒಂದು ಒಂದು ಇದನ್ನು ಉದಾಹರಣೆ ಕೊಡ್ತಾರೆ. ಸತೀದೇವಿ ಉದಾಹರಣೆ ಕೊಟ್ಟರು. ಇದು ದಕ್ಷಿಣ ಗಿರಿ ನಿರ್ಮಾಣವಾಗಿರತಕ್ಕಂಥ ದೇಹ. ದಕ್ಷಿಣ ದಕ್ಷ ಗಂಡ ಅಪ್ಪ ಅವರು ಪ್ರಸೂತಿ ಹೇಳ್ತಾ ಇರಬೇಕು. ಅವನು ಬೀದಿ ಹೋಗಿದಂತಹ ದೇಹ ಇದು. ಸರ್ವಥಾ ಅದನ್ನು ತ್ಯಾಗ ಮಾಡತಕ್ಕದ್ದು. ಹೆಂಗೆ ತ್ಯಾಗ ಮಾಡೋದು ನಾನು ಹೇಳಿದೆ. ಇವೆಲ್ಲ ಒಂದು ಬಿಟ್ಟು ಬಿಟ್ಟು ಹೋಗಿರ್ತೇವೆ ಒಂದು ಕಡೆ ಬಿಟ್ಟು ಹೋಗಿರ್ತೀವಿ. ಬಿಟ್ಟು ಹೋದಾಗೆಲ್ಲ ಭರ್ಜರಿ ಊಟ ಆಗ್ತದೆ. ಬರೋಬ್ಬರಿ ಎಲ್ಲ ಅದನ್ನು ಶಾವಿಗೆ ಖೀರ್, ಕರ ಶಾವಿಗೆ ಖೀರ್, ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿ ಫಸ್ಟ್ ಕ್ಲಾಸ್ ಕೇಸರ ಹೇಳಿ ಹಾಕಿರ್ತಾರೆ. ಖೀರ್ ಹಾಕಿತ್ತು, ಧ್ವನಿ ಹಾಕಿ ಎಲ್ಲ ಹೊಡೆದು ಹೊಡೆದಾಗ ಹೊಡೆದು ತನಕ ಬಂತು. ಬಂದು ಏನಾದರೂ ಸರಿಗೆ ಬಂದರು, ಮನೆಗೆ ಬಂದರು, ಸ್ವಲ್ಪ ಬಿಸಿಲು ಭಾಳ ಇತ್ತು, ಮನೆ ಫ್ಯಾನ್ ಹಾಕೊಂಡು ಅಥವಾ ಈಗ ಹಾಕೊಂಡು ಮಲ್ಕೊಂಡು ತಂಪು ಸಾಯುವರು. ಯಾರೋ ಬಂದರು, ಆಚಾರ ಎಲ್ಲ ಬರುತ್ತೆ ಅಂತ ಹೇಳಿದ್ರು. ಎಲ್ಲ ನೈವೇದ್ಯ ಎಲ್ಲ ಇಲ್ಲ, ಮನೆಗೆ ಹೋಗಿದ್ದಿ, ಅದು ಭಾಳ ಚಲೋ, ಏನು ಭಾಳ ಚಲೋ ಆಗಿತ್ತು. ಶಾವಿಗೆ ಪಾಯಸ ಮಾಡಿ ಏನು ಹೇಳ್ಬೋದು, ಹಾಗೆ ಹೀಗೆ ಮಾಡಿ ಹಾಗೆ ಹೀಗೆ ಮಾಡಿದ್ರು, ಫಸ್ಟ್ ಕ್ಲಾಸ್ ಇಲ್ಲಿ ಅಂತ ಶಾವಿಗೆ ಇದ್ದೇ ಇಲ್ಲ, ಹಂಗಿತ್ತು ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಬಂದು ಸುಮ್ಮ ಬಿಡ್ಬೇಕಿಲ್ಲ. ಈ ಪ್ರಸಂಗ ಏನು ಬೇಡ, ಶಾವಿಗೆ ಪಾಯಸ ಮಾಡಿದ್ರೆ ಆ ಶಾವಿಗೆ ಯಾರು ಮಾಡಿ ಕೇಳಿದ್ರೆ ಹೇಳ್ತಿದ್ರು, ಗೊತ್ತಿಲ್ಲ, ಬಿಟ್ಟೆ ಇಲ್ಲ, ಅದು ಬರ್ಮಿಸಲಿ ಅಂತ ಮಾಡಿ ಹಾಗೆ ನಿನ್ನ ಆನಂದ ತಂದ್ಕೊಟ್ಟೆ ಹೇಳ್ಬಿಟ್ಟ ಆ ಬ್ರಾಹ್ಮಣ. ಅವನು ಹಂಗೆ. ಆವಾಗ ಏನ್ ಮಾಡೋದು? ಆವಾಗ ಈ ಬ್ರಾಹ್ಮಣ ಏನ್ ಮಾಡೋದು? ತಿಂದ್ಬಿಟ್ಟ, ಕಂಡುಕೊಂಡ ಬಂದ್ಬಿಟ್ಟದು. ಏನ್ ಮಾಡ್ಬೇಕು? ಹೋದ್ರೆ ಹಾಡು ಹೋಗ್ಬೇಕಂತ ಅನುವಾದ ಅಂತ ಸತಿದೇವಿ ಹೇಳಿದಾಗ ಏನ್ ಮಾಡೋದು ಹೇಳಿದಾಗ, ಅದನ್ನು ಆಗಿನ ತಕ್ಷಣದಲ್ಲಿ ನಾನು ನಿಷಿದ್ಧವಾಗಿರ್ತಕ್ಕಂಥ ವಸ್ತು ಹೊರಗೆ ಹೋಗಿದ್ರೆ ಬಟ್ಲದ ಗಂಟು ಹಾಕೊಂಡು ಅದನ್ನು ವಾಂತಿ ಮಾಡಬೇಕು. ಅದನ್ನು ದಕ್ಷಿಣಗೆ ಒಂದು ಒಂದು ದೇಹ ಹುಟ್ಟಿದ್ದೆ, ಅವಧಿ ಹುಟ್ಟಿದ್ದೆ, ಸರ್ವ ತ್ಯಾಗ ಮಾಡಬೇಕು ಅಂತ ತ್ಯಾಗ ಮಾಡ್ಕೊಂಡಿರ್ತಾಳೆ. ದೇಹ ಬಿಟ್ಟು ಬಿಟ್ಟಾಕೆ ಈ ಯೋಗ ಸಾಮರ್ಥ್ಯ ದೇಹ ಬಿಟ್ಬಿಟ್ಟು ಮತ್ತು ದಕ್ಷದ ನನ್ನ ಇದಕ್ಕೆ ಬರೆಸಲ್ಪಟ್ಟರಲ್ಲ, ಮತ್ತು ಇವನೇ ಬೆಂಕಿ ಅಂದ್ಕೊಂಡು ಅದನ್ನ ಅಗ್ನಿ ಕೂಡ ಅವನ ಕೂಡ ಸುಟ್ಟು ದೇಹ ಸುಟ್ಟು ಹೋಗ್ಬಿಡ್ತು, ಬಸ್ ಮಾಡಿಬಿಟ್ಟು.
ದೊಡ್ಡ ಕೋಲಾಹಲ ಸಭೆಯೊಳಗೆ, ದೊಡ್ಡ ಸವಾಲು ನಡೆದಿದೆ, ದೇಹ ಮಾಡಿಬಿಟ್ರು, ದೊಡ್ಡ ಕೋಲಾಹಲ ಅಂತಿತ್ತು. ಆವಾಗ ನಾರದ ಹೋಗಿ ಹೇಳಿದ್ರು, ಶಿವ ಹೇಳಿದ್ರು, ಶಿವ ನೀನು ಹೆಂಡತಿ ಹೋಗ್ಬಿಟ್ಲು. ಶಿವ ಸಿಟ್ಟಿಗೆ ಬಿಟ್ಟ. ಸಿಟ್ಟಿಗೆದ್ದು ಜಡ ಬಿಡಿದ್ರೆ ವೀರಭದ್ರ ಅಂತ ಅವನ ಅವತಾರ, ವೀರಭದ್ರ ಅವತಾರ ಆಕಾಶ ಬಂದ ಬಾಯಿ ಬಿಟ್ಟರೆ ಆಕಾಶಕ್ಕೆ ಹೋಗೋದು, ಅಷ್ಟು ದೊಡ್ಡ ಬಾಯಿ. ಹೇಳ್ದ, ಏನಪ್ಪ ನಿನಗೆ ಹೇಳ್ದ, ದಕ್ಷಿಣಕ್ಕೆ ಧ್ವಂಸ ಮಾಡು ಅಂತ ಹೇಳ್ಬಿಟ್ಟ. ದೊಡ್ಡವರಿಗೆ ಮಾಡಿದ ಅಪರಾಧ ಧ್ವಂಸ ಹೋಗ್ಬಿಟ್ಟ, ಎಲ್ಲ ಧ್ವಂಸ ಮಾಡಿಬಿಟ್ಟ. ಈ ರೀತಿಯಾಗಿ ಧ್ವಂಸ ಮಾಡಿದ ಮೇಲೆ ಆ ದಕ್ಷಿಣಕ್ಕೂ ಸಮಾನ ಮಾಡಿಬಿಟ್ಟ. ಕುದಿ ಮುಗಿದು ಬಿಟ್ಟ, ಕುದಿ ಹೇಳ್ಬಿಟ್ಟ. ಶಿವನ ಸಾಮರ್ಥ್ಯ ಎಷ್ಟು ಅಂತ ಗೊತ್ತಾಗ್ತದೆ. ವೀರಭದ್ರಿಗೆ ಮುಗಿಲಿಕ್ಕೆ ಆಗಲಿಲ್ಲ. ಆ ಇನ್ನೊಂದು ದಕ್ಷಿಣಕ್ಕೆ ಎಳೆದು ಹಾಕ್ಯಾನ, ಕುದಿ ಮುಂದೆ ಗೋದಾ ಮುಟ್ಲಿಕ್ಕೆ ಆಗಲಿಲ್ಲ ವೀರಭದ್ರಿಗೆ. ಏನ್ ಮಾಡ್ಬೇಕು ಅನ್ನೋ ವೀರಭದ್ರನ ಮಹಾ ಸಾಮರ್ಥ್ಯ ಬಹಳ ಮುಗಿಲಿಕ್ಕೆ ಆಗಲಿಲ್ಲ. ಆವಾಗ ಮೂರು ರೂಪ ಈಶ್ವರ ಸ್ಮರಣೆ ಮಾಡಿಕೊಂಡ. ಈಶ್ವರನೇ ಬಂದಾನೆ. ಬಂದು ಇದು ಒಂದು ಯಜ್ಞ ದುಷ್ಟ ಅಸುರಾವೇಶ ಆಗಿದೆ ಮಗ ಸರ್ವಥಾ ಇಂತಹ ಒಂದು ಯಜ್ಞದೊಳಗೆ ಇವನು ಆಹುತಿ ಕೊಡಲಿಕ್ಕೆ ಬೇಕು ಅಂತ ತಿಳ್ಕೊಂಡು ಆ ಒಂದು ಇದು ಒಂದು ವಿಶ್ವ ವಿಷ್ಣು ವಿಷ್ಣು ಬಂದ ಯಜ್ಞಾದಿಗೆ ಇವನೇ ಪಶು ಆಗಿದ್ದಾನೆ ಅಂತ ಮೊದಲು ಬಿಡ ಮುರಿದು ಹೋಗ್ಬಿಟ್ಟು ಕುದಿ ಹೋಗ್ಬಿಟ್ಟು ಕುದಿ ಹೋದ್ರು ತಿರುಗಿ ಮತ್ತೆ ಹಚ್ಚಿಬಿಟ್ಟು ದೇವತೆಗಳೆಲ್ಲ ಮಹಾ ಸಾಮರ್ಥ್ಯ ಮತ್ತೆ ಹಚ್ಬಿಡ್ತಾರೆ ಏನೋ ಮಂತ್ರ ಮಾಡಿ ಅಗ್ನಿ ಹಾಕಿಬಿಡ್ತಾರೆ ತಗೊಂಡು ಸುಟ್ಟು ಹೋಗ್ಬಿಡ್ತಾರೆ. ಈ ರೀತಿಯಾಗಿ ಮಹಾದೇವರ ಎಂಥ ದಕ್ಷನಂತಹ ದೊಡ್ಡ ಬ್ರಹ್ಮದೇವರ ಮಗ ಅವರ ಅಣ್ಣತಮ್ಮಂದಿರು ಅಂಥವರನ್ನು ಸಂಹಾರ ಮಾಡಿ ಇಂಥ ಯಜ್ಞವನ್ನು ಹಾಕುವ ಸಾಮರ್ಥ್ಯವುಳ್ಳವರಾಗಿದ್ದಾರೆ. ಆದ್ದರಿಂದ ಅಂಥ ಮಹಾದೇವರ ಗಡಿಗೆ ಏನಾದವು ಅಂತ ಹೇಳಿದಾಗ ಯಜ್ಞ ಎಲ್ಲ ಧ್ವಂಸ ಆಗಿದ್ರು, ಒಬ್ಬ ಕಣ್ಣಿಗಿದ್ದರು, ಒಬ್ಬ ಕಾಲು ಹೋದರು, ಎಲ್ಲ ಈಶ್ವರ ಗಣಗಳೆಲ್ಲ ಹೋಗಿ ಆ ಪುರುಷ ಅನ್ನವನ ಹಲ್ಲ ಮುರಿದು ಬಿಟ್ರು, ಗುರು ಮಿಸಿ ಕಿತ್ತಿದ್ರು. ದೊಡ್ಡವರ ವಿರುದ್ಧ ಇಂಥ ಅನಾಹುತ ಎಲ್ಲ ಆಗ್ತದೆ ಇದು ಮಾಡಿದ್ರು. ಆಗ ಮತ್ತೆ ಮಹಾದೇವರ ಕಡೆಗೆ ಹೋಗಿದ್ದಾರೆ. ಬ್ರಹ್ಮದೇವರು ಬಂದಲ್ಲಿ ಮಹಾದೇವರ ಸ್ತೋತ್ರ ಮಾಡಿದ್ರು, ಮಹಾದೇವರ ಮಾಡಿಲ್ಲ. ಅಂದರೆ ಅಂತ ಭಗವಂತ ನರಸಿಂಹದೇವರ ಸ್ತೋತ್ರ ಮಾಡ್ಯಾರ. ನರಸಿಂಹದೇವರ ಸ್ತೋತ್ರ ಮಾಡುವಂಥವರಾಗಿ ರುದ್ರನ ಮತ್ತೆ ಕರ್ಕೊಂಡು ಬಂದಿದ್ದಾರೆ. ಮತ್ತೆ ರುದ್ರದೇವರ ಯಜ್ಞಕ್ಕೆ ಬಂದರು. ಮತ್ತೆ ಯಜ್ಞದಲ್ಲಿ ಬಂದಾಗ ಮತ್ತೆಲ್ಲ ರೆಮಿಡಿ ಎಲ್ಲ ಆದವರಿಗೆಲ್ಲ ಹೋದ್ರು, ಬೇಕಾದವರಿಗೆಲ್ಲ ಕಾಲು ಬಂತು, ಇದು ಬಂತು, ಕಣ್ಣು ಹೋದರು ಕೆಲವರಿಗೆ ಇನ್ನೊಬ್ಬರ ಕಣ್ಣು ನೋಡೋದು ಹೇಳಿದರು. ಒಬ್ಬ ಹಲ್ಲು ಹೋಗ್ಬಿಟ್ಟಿತ್ತು, ಹೊರಗಿಲ್ಲ ಅಲೆಡ್ತಿರೋದು ಅಂತ ಹೇಳ್ಬಿಟ್ರು. ನಮಗೆ ಎಲ್ಲ ಮೋಸ ಮಾಡಿಬಿಟ್ರು ಬರ್ತಾ. ಈ ರೀತಿ ಮಹಾದೇವರು ಅವರ ಅವಗ್ರಹ ಪಾತ್ರ ಏನಾಗ್ತದೆ? ದಕ್ಷಿಣ ಉದಾಹರಣೆ. ಅದಕ್ಕೆ ನಾವು ಸರ್ವದಾ ಎಚ್ಚರಿಕೆ. ಮಹಾದೇವರ ಅವಗ್ರಹಕ್ಕೆ ಎಂದೂ ಪಾತ್ರ ಆಗಬಾರದು. ಅವರ ಅನುಗ್ರಹ ನಿತ್ಯದಲ್ಲಿ ಬೇಕು ನಮಗೆ. ಅದಕ್ಕೋಸ್ಕರವಾಗಿ ಅಂತ ಮಹಾದೇವರ ಒಂದು ಹುಟ್ಟಿದ ದಿವಸ ಬಂತು. ಅದಕ್ಕೆ ಶಿವರಾತ್ರಿ ಬಂದು ಹುಟ್ಟಿದ ದಿವಸ. ನೋಡಿ, ಈ ದೇವತೆಗಳು ಹುಟ್ಟು ಅನೇಕ ಸಲ ಆಗ್ತಾವೆ. ತತ್ವಾಭಿಮಾನಿಗಳಾಗಿ ಹುಟ್ಟಾರೆ, ಬ್ರಹ್ಮಾಂಡಗಳ ಅನೇಕ ಸಲ ಹುಟ್ಟಾರೆ. ಇದು ಒಂದು ಬ್ರಹ್ಮ ಮಹಾದೇವರ ಈ ಈ ಒಂದು ಕಲ್ಪದಲ್ಲಿ ಹುಟ್ಟಿರ್ತಕ್ಕಂತಹ ಒಂದು ಶಿವರಾತ್ರಿ ಅನ್ನುವಂತಹ ಒಂದು ಉತ್ಸವ ಮಹಾತ್ಮರ ಅವತಾರ ಮಾಡಿದ್ದು ಅವಶ್ಯವಾಗಿ ಅದನ್ನು ಒಂದು ಉತ್ಸವ ಅಂತ ಅವತಾರ ಆಚರಣೆ ಮಾಡಬೇಕು ಅಂತಹ ಒಂದು ಆಚರಣೆಯನ್ನು ನಾವೆಲ್ಲ ಇವತ್ತು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ನೀವೆಲ್ಲ ಇವತ್ತು ರುದ್ರ ಪಾರಾಯಣಗಳನ್ನು ಮಾಡುವಂಥವರಾಗಿದ್ದೀರಿ. ಇದು ಮಹಾದೇವರಿಗೆ ಅತ್ಯಂತ ಪ್ರೀತಿಕರವಾಗಿರತಕ್ಕಂತಹ ಒಂದು ಕಾರ್ಯ. ಅಂತಹ ಮಹಾದೇವರು ನಮಗೆಲ್ಲ ಆ ಭಗವಂತನಲ್ಲಿ ತೈಲಧಾರೆಯಲ್ಲಿ ಮನಸ್ಸು ಕೂಡ ಹೊರಗೆಯಲ್ಲಿ ಎಣ್ಣೆ ಎಣ್ಣೆ ಬೀಳ್ತದೆ, ಎಣ್ಣೆ ಬೀಳ್ತದೆ, ನೆಟ್ಟಿ ಬೀಳ್ತದೆ, ಧಾರೆ ಬಿದ್ದಂಗೆ ಬೀಳ್ತದೆ ನಿರಂತರ. ಅದಕ್ಕೆ ನಡುವೆ ಗಟ್ಟಾಗಿ ಅದಕ್ಕಂತಹ ನಿರಂತರವಾಗಿರತಕ್ಕಂತಹ ಮನಸ್ಸನ್ನು ಭಗವಂತನ ನಿಲ್ಲಿಸುವಂತೆ ಅನುಗ್ರಹವನ್ನು ಮಹಾದೇವರು ಮಾಡಲಿ. ಅದರಂತೆ ಅವರು ಮಹತ್ತತ್ವಾಭಿಮಾನಿಗಳಾಗಿ ಮನಸ್ಸನ್ನು ಸ್ಥಿರವಾಗಿ ಸ್ಥಿರವಾಗಿ ಇಡಲಿಕ್ಕೆ ಅನುಗ್ರಹವನ್ನು ಮಾಡಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗುವಂತೆ ಮಾಡಲಿ ಎಂದು ಪ್ರಾರ್ಥನೆ ಮಾಡಿದ ಈ ಶಿವರಾತ್ರಿ ದಿವಸ ಭಗವಾನ್ ನಾವು ಈಶ್ವರ ಕೇಳ್ಕೊಳ್ಳೋದ್ರಿಂದ ಶುದ್ಧವಾದ ಮನಸ್ಸನ್ನು ಕೊಡು. ಮನಸ್ಸು ಯಾವಾಗಲೂ ಬಹಳ ಕಲ್ಮಶ ವಿಷಯ, ಅತ್ಯಂತ ಕಲ್ಮಶ ವಸ್ತು ಮನುಷ್ಯನು. ಆ ನಿಮಿತ್ತ ಕೈ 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 ಬರೀತಿಲ್ಲ ದುಡ್ಡು ಕೆಲಸ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ಲಗಾಮು ಸರಿಯಾಗಿಡುವಂತೆ ಮಹಾದೇವರು ಇಡುವಂಥವರಾಗಿ ನಮ್ಮ ಇಂದ್ರಿಯಗಳನ್ನೆಲ್ಲ ಸನ್ಮಾರ್ಗದಲ್ಲಿ ಹೋಗುವಂತೆ ಭಗವದ್ ವಿಷಯವಾಗಿರ್ತಕ್ಕಂಥ ಚಿಂತನೆಗಳನ್ನು ಜಿಜ್ಞಾಸೆಗಳನ್ನು ಮಾಡುವಂತೆ ಅನುಗ್ರಹಿಸಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಅವರ ಅಂತರ್ಯಾಮಿಯಾಗಿರತಕ್ಕಂಥ ನೃಸಿಂಹದೇವರು ಅನುಗ್ರಹ ಮಾಡಲಿ ಅಂತ ಪ್ರಾರ್ಥನೆ ಮಾಡುತ್ತಾ ಶ್ರೀಕೃಷ್ಣ.